ಅದು ನನಗೆ ಆ ಕಾಸು ಕೇಳಿದ್ದು ನನ್ಗೆ ಇಟ್ಕೊಳಕ್ಕಾಗಿಲ್ಲ ಸರ್. ಇದನ್ನು ಉಂಡಿಗೆ ಹಾಕಿದ್ದು ಎಷ್ಟಿದೆ ಅಂತ ನಾನು ಎಣ್ಸಿಲ್ಲ. ಕಾಸು ಎಷ್ಟಿದೆ ಅಂತ ಗೊತ್ತಿಲ್ಲ ನನಗೆ.
ಅಲ್ಲ, ನಿಮ್ಗೆ ಕಷ್ಟ ಇರುತ್ತಲ್ವಾ ತುಂಬಾ, ಇವಾಗ ಹುಷಾರಿಲ್ಲ ಅಂತ ಹೇಳ್ತೀರಾ.
ಇಲ್ಲ ಸರ್, ಅದು ದೇವ್ರ ಆಶೀರ್ವಾದ ಇದ್ರೆ ನನ್ನ ಗಂಡನ ಬೇಗ ಹುಷಾರು ಮಾಡಿ. ಅಲ್ಲಿಗೆ ಅಂತ ಹಾಕಿಡ್ತಿರಲ್ಲ, ಹೋಗಿ ಬರೋಕ್ಕೆ ಖರ್ಚಿಗೆ ಅಂತ ಹಾಕಿಡ್ತಾ ಇದ್ದೆ. ಅದು ಅವಾಗ ನೀವು ಈ ಥರ ಹೇಳ್ತಾ ಇದ್ರಲ್ಲ, ಸೈಟ್ಗೆ ಮಾರ್ತಾ ಇದ್ದಾರೆ ಅಂತ. ನನಗೆ ಅವಾಗ ಏನು ಅನ್ನಿಸ್ತು, ಅಲ್ಲಿಗೆ ಹೋಗೋದು ಬೇಡ ರೀ, ಇಲ್ಲಿಗೆ ಕೊಟ್ಬಿಡೋಣ, ಎಷ್ಟಾಗುತ್ತೆ ನಮ್ಮ ಹತ್ರ ಎಷ್ಟಿದೆಯೋ ಗೊತ್ತಿಲ್ಲ, ಕೊಡು ಅಂತ ಹೇಳಿದರು. ಅದಾದ ತಕ್ಷಣವೇ ಅವ್ರಿಗೆ ಒಂದು ವಾರಕ್ಕೇ ಅವ್ರಿಗೆ ಸ್ಲೋ ಹೊಡೀತು ಫಸ್ಟ್ನೇ ಟೈಮು. ಆಮೇಲೆ ಇನ್ನೊಂದು ಸಲ ಹುಷಾರಾದರು, ಮತ್ತಿನ್ನೇನು ರೆಡಿ ಆದರು ಅನ್ನೋದ್ರೊಳಗೆ ಮತ್ತೆ ಬ್ರೈನಿಗೆ ಹೊಡೀತು. ನಾಲ್ಕೈದು ಸ್ಟ್ರೋಕು ಬ್ರೈನಲ್ಲಿ ಪ್ಲಾಟ್ ಆಯಿತು. ಒಂತ ಮಾಡಿಲ್ಲ ಅಂದರೆ ಆವಾಗಲೇ ಬಸ್ಟ್ ಆಗಿಬಿಡ್ತಾಯಿತ್ತು ಆಪ್ರೇಷನ್. ಆಯಿತು ಆಪ್ರೇಷನ್. ಇವಾಗೇನೋ ಒಂದು ಸ್ವಲ್ಪ ಇದ್ದಾರೆ, ಇವಾಗಲೂ ಹಾಸಿಗೆಲ್ಲ ಇದ್ದಾರೆ.
ಹ್ಮ್ ಹ್ಮ್
ಅದು ನನಗೆ ಆ ಕಾಸು ಕೇಳಿದ್ದು ನನ್ಗೆ ಇಟ್ಕೊಳಕ್ಕಾಗಿಲ್ಲ ಸರ್. ಇದನ್ನು ಉಂಡಿಗೆ ಹಾಕಿದ್ದು ಎಷ್ಟಿದೆ ಅಂತ ನಾನು ಎಣ್ಸಿಲ್ಲ. ಕಾಸು ಇದು ಎಣ್ಸಿಲ್ಲ ಸರ್ ನನ್ನ ಕಾಸು.
ಅಲ್ಲ, ನನ್ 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 ನನ್ಗೆ ಯಾಕಂದ್ರೆ ನಿಮ್ಮ ಮನೇಲೆ ತುಂಬಾ ಕಷ್ಟ ಇರುತ್ತೆ.
ಇಲ್ಲ, ಪರವಾಗಿಲ್ಲ ಸರ್. ಇಷ್ಟು ಜನ ಇಲ್ಲ ಇಲ್ಲ ನಾನು ಇದು ನಿಮಗೆ ಕೊಡಲೇಬೇಕಂತಾನೆ ನಾನು ಎಷ್ಟು ದಿವಸದಿಂದ ಎಣ್ಸಿಲ್ಲ ಸರ್.
ಅಲ್ಲ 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 ಕೇಳಿ ಕೇಳಿ.
ನನಗೆ ಎಲ್ಲ ಎಷ್ಟಿದೆ ಅಂತ ಗೊತ್ತಿಲ್ಲ ನನಗೆ.
ಅಲ್ಲ, ನಿಮ್ಗೆ ಕಷ್ಟ ಇರುತ್ತಲ್ವಾ ತುಂಬಾ, ಇವಾಗ ಹುಷಾರಿಲ್ಲ ಅಂತ ಹೇಳ್ತೀರಾ.
ಇಲ್ಲ ಸರ್, ಅದು ದೇವ್ರ ಆಶೀರ್ವಾದ ಇದ್ರೆ ನನ್ನ ಗಂಡನ ಬೇಗ ಹುಷಾರು ಮಾಡಿ ಅಷ್ಟೇ ನಂಗೆ
ಆ, ಸ್ನೇಹಿತರೆ ನಮಸ್ಕಾರ. ಆ, ಎಷ್ಟು ಪುಣ್ಯ ಮಾಡಿದೀನೋ ನಂಗಂತೂ ಗೊತ್ತಿಲ್ಲ.
ಮಾಡಿ.
ನೋಡ್ರಿ, ಅವ್ರ ಮನೇಲೆ ಸಾಕಷ್ಟು ಕಷ್ಟ ಇದೆ. ಅವರ ಹಸ್ಬೆಂಡ್ಗೆ ಸ್ಟ್ರೋಕ್ ಆಗಿದೆಯಂತೆ. ಅವ್ರ ಆಸೆ ನಮ್ಮ ಆಶ್ರಮಕ್ಕೆ ಬಂದು ಭೇಟಿಯಾಗಿ ಅವ್ರ ಕೈಲಾಗಿದ್ದ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದ್ರಂತೆ. ಆದ್ರೆ ಕಾರಣಾಂತರಗಳಿಂದ ಅವ್ರಿಗೆ ಸ್ಟ್ರೋಕ್ ಆಗಿರೋದ್ರಿಂದ, ಮತ್ತೆ ಬ್ರೈನ್ಗೆ ಸ್ಟ್ರೋಕ್ ಆಗಿರೋದ್ರಿಂದ ಅವ್ರು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಅಂತ ಕೂಡಿಟ್ಟಂತ ದುಡ್ಡನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ದೇವ್ರ ಮಕ್ಕಳಿಗಾಗಿ ಕೊಡ್ತಾ ಇದಾರೆ. ಆ ನಾನು ಒಂದು ಕೇಳ್ಕೋಬಹುದು.
ಇವಾಗಲೂ ನಾನು ಹೌಸ್ ಕೀಪಿಂಗ್ ಕೆಲಸ ಮಾಡ್ಕೊಂಡು ನನ್ನ ಮಗಳನ್ನ ಸಾಕ್ತೀನಿ ಸರ್. ನಮ್ಗೆ ಯಾರೂ ಇಲ್ಲ ನೋಡಲ್ಲ, ಇದ್ದಾರೆ ಅಂದರು ಯಾರೂ ನಮ್ಮನ್ನು ನೋಡಲ್ಲ. ನಾನು ನನ್ನ ಮಗಳು ನನ್ನ ಗಂಡ ಅಷ್ಟೇ.
ಹ್ಮ್
ಅವರು ಇವಾಗ ಹಾಸಿಗೆಲ್ಲ ಇದ್ದಾರೆ ಅಂದರೆ ಸ್ವಲ್ಪ ಸ್ವಲ್ಪ ನಡೀತಾರೆ ಅಷ್ಟೇ. ಊಟ ಎಲ್ಲ ತಿಂತಾರೆ, ಮಾತು ಕೈ ಬರಲ್ಲ, ಬಲ್ದ ಕೈ ಬಲ್ದ ಕಾಲು, ಸ್ವಲ್ಪ ಸ್ವಲ್ಪ ಹಂಗೆ ನಡೀತಾರೆ. ನಾನು ತುಂಬ ವಿಡಿಯೋ ನೋಡ್ತಾ ಇದ್ದೆ ನಿಮ್ದ. ನಾನು ಏನೋ ನಿಮ್ಮ ಅಯ್ಯೋ ಇಂಥ ನಿಜ ನಂಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾಯಿಲ್ಲ ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ ಕರ್ನಾಟಕದ ಜನಕ್ಕೆ?
ನೀವು ಮಾಡ್ತಿರೋ ಸೇವೆನ ಯಾರಿಗೂ ಸಿಗಲ್ಲ ಸರ್. ಈ ಥರ ಯಾರೋ ಒಬ್ರಿಗೆ ನಿಮ್ಮ ಥರ ಸೇವೆ ಮಾಡೋದು ಸಿಕ್ಕೋದು. ಇಷ್ಟು ಜನ ಸಾಕ್ತಾ ಇದ್ದೀರಾ, ನಮ್ಗೆ ಒಬ್ಬೊಬ್ಬರನ್ನೇ ಸಾಕೋಕ್ಕಾಗಲ್ಲ ಈ ಕಾಲದಲ್ಲಿ. ನೀವು ಇಷ್ಟು ಜನ ಸಾಕ್ತಾ ಇದ್ದೀರಾ ಅಂದರೆ ಅದು ಎಷ್ಟು ಜನ್ಮ ಪುಣ್ಯ ಮಾಡಿದ್ರೋ ನಿಮ್ಮ ಅಪ್ಪ ಅಮ್ಮ ದೇವರಿಗೆ ಗೊತ್ತು ಸರ್.
Thanks ಅಮ್ಮ. ನನಗೆ ನಿಜವಾಗ್ಲೂ ಇದು ಈ ಭಾರ ಹೊತ್ಕೊಳಕ್ ಆಗ್ತಾ ಇಲ್ಲ.
ಇಲ್ಲ ಸರ್, ನಾನು ನನಗೆ ಅದು ನನ್ನ ಮನ್ಸಲ್ಲಿ ಬಂದ್ಬಿಟ್ಟದ. ನಾನು ನನ್ನ ಗಂಡಗೂ ಸಹ ನಾನು ಅದು ಯಾವ್ದಕ್ಕೂ ಒಂದು ರೂಪಾಯಿ ಉಪಯೋಗಿಸಿಲ್ಲ. ಅದನ್ನು ಅಲ್ಲಿಗೆ ಹೋಗಾಗಂತ ಖರ್ಚಿಗೆ ಹಾಕಿ ಇಡ್ತಾ ಇರೋ ದುಡ್ಡು sir.
Thanks thanks ಅಮ್ಮ.
ಚಿಲ್ಲರೆ ಇದೆ ಅಂತ ಹೇಳ್ಬಿಟ್ಟು ಇದು ಮಾಡ್ಕೋಬೇಡಿ ಸರ್.
ಏ ಹಂಗ ಅನ್ಕೋಬೇಡಿ, ಒಂದೊಂದ್ ರೂಪಾಯಿ ಕೂಡ ಜನಗಳು ಕೊಟ್ಟು ಭಿಕ್ಷೆಯಿಂದ ನಾನು ಇವತ್ತು ಇಷ್ಟು ಜನರನ್ನ ನೋಡ್ಕೊಂತ ಇರೋದು.
ನನಗೆ ಈ ಆಶ್ರಮಕ್ಕೆ ದಾನ ಕೊಡೋಷ್ಟು ದೊಡ್ಡವಳಲ್ಲ ಸರ್ ನಾನು.
ಹ್ಮ್
ನಾನು ಕಷ್ಟದಲ್ಲೇ ಇದ್ದೀನಿ. ಅಂದ್ರೆ ಇದು ಅಲ್ಲಿಗೆ ಹಾಕಿ ಇಟ್ಟಿದ್ದು ನಿಮಗೆ
ನನಗೆ ನೀವು ಕೊಟ್ಟಿರೋದು ಕೋಟಿ ಕೋಟಿಗಿಂತ ದೊಡ್ಡದು, ಆಯ್ತಾ?
ಇಷ್ಟು ಜನಕ್ಕೆ ಅದೊಂದು ಮಾತ್ರೆ, ಒಂದು ಮಾತ್ರೆಗಾಗ್ಲಿ ಸರ್, ಅಷ್ಟೇ ನಾನು ಕೇಳ್ತಾ ಇರೋದು ಸರ್.
Thanks ಅಮ್ಮ. ಆ, ಸ್ನೇಹಿತರೆ, ಬಹಳ ಬೇಜಾರು ಆಗುತ್ತೆ, ಒಂದ್ ಕಡೆ ಸಂತೋಷ ಯಾಕಾಗತ್ತೆ ಅಂದ್ರೆ ಇಂಥ ಒಂದು ಮನಸ್ಸು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನಕ್ಕೆ ಇರಕ್ ಸಾಧ್ಯ ಹೇಳಿ. ಸೊ ನಿಜವಾಗ್ಲೂ ಬಡವ್ರಿಗೆ ಕಷ್ಟ ಅರ್ಥ ಆಗೋದು. ಸೊ ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಇಷ್ಟು ಆ, ಕೂಡಿಟ್ಟಂತ ಹಣವನ್ನ ತಂದ್ಕೊಟ್ಟಿದ್ದಕ್ಕೆ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಅವರ ಯಜಮಾನ್ರಿಗೆ ಆದಷ್ಟು ಬೇಗ ಗುಣಮುಖರಾಗಿ ಅವ್ರ ಜೊತೆ ಖುಷಿ ಖುಷಿಯಾಗಿರ್ಲಿ ಸ್ವಲ್ಪ ದಿನ ಅನ್ನೋದು ನಮ್ಮೆಲ್ಲರ ಆಸೆ. ಖಂಡಿತ ಆಗತ್ತೆ. ದಯವಿಟ್ಟು ಒಂದ್ಸತಿ ಕರ್ಕೊ ಬನ್ನಿ, ನಿಮ್ ಮನೆ ಅಡ್ರೆಸ್ ಕೊಡಿ, ನಾನೇ ನಿಮ್ ಮನೆಗೆ ಬರ್ತೀನಿ, ಸರಿನಮ್ಮ?
ಕರ್ಕೊಂಡು
ಆಯ್ತು.
ಹೆಬ್ಬಾಳ ಸರ್.
ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಈ ಫೋಟೋದಲ್ಲಿ ನೋಡ್ತಿರೋ ಹುಡುಗನ ಹೆಸರು ಅಕ್ಷಯ್ ಅಂತ. ಈ ತರ ವಿಡಿಯೋಗಳನ್ನ ಮಾಡೋದಕ್ಕೆ ನಂಗೆ ತುಂಬಾ ಬೇಜಾರಾಗತ್ತೆ, ಬಟ್ ಏನ್ ಮಾಡೋದು ಗೊತ್ತಿಲ್ಲ. ಬಟ್ ಆದ್ರೆ ಅವರ ತಂದೆ ತಾಯಿ ಕನಸು ಆ, ಏನಂತ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ. ಅವರು ಒಂದು ನಮ್ಮ ಜೊತೆಲಿ ಇಲ್ಲ ಅನ್ನೋದು ಬಹಳ ನೋವಾಗತ್ತೆ. ಅಕ್ಷಯ್ ಅವರು ತೀರೋಗಿರ್ತಾರೆ, ಆದ್ರೂ ಕೂಡ ತೀರೋಗಿದ್ರು ಕೂಡ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಜೊತೆಯಲ್ಲಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಬಹಳ ಅಂದ್ರೆ ಜನ್ಮದಿನ ಅಂತ ಖುಷಿ ಪಡ್ಬೇಕಾ ಅಥವಾ ಅವ್ರಿಲ್ಲ ಅಂತ ದುಃಖ ಪಡ್ಬೇಕಾ ನನ್ಗಂತೂ ಗೊತ್ತಿಲ್ಲ. ಬಟ್ ಆದ್ರೆ ದೇವ್ರು ಕೊಡೋದಾದ್ರೆ, ಆ, ಭೂಮಿ ಕಳ್ಸೋದಾದ್ರೆ ಪೂ- ಪೂರ್ಣ ಆಯಸ್ಸನ್ನ ಕೊಟ್ಟು ಕಳ್ಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಕೊಟ್ಬಿಟ್ಟು ಕಿತ್ಕೊಳ್ಳೋದು ಎಷ್ಟ್ರ ಮಟ್ಟಿಗೆ ಸರಿ ಹೇಳಿ, ನೀವೇ ಹೇಳಿ. ಸೊ ಬಹಳ ನೋವಾಗತ್ತೆ. ನನ್ನ ಕಡೆಯಿಂದ ಅವ್ರಿಗೆ ಆ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೊಂದು ಜನ್ಮ ಅಂತ ಇದ್ರೆ ನಿಮ್ಗೆ ಪೂರ್ಣ ಆಯಸ್ಸು ಭಗವಂತ ಕರುಣಿಸ್ಲಿ, ಆ, ಮತ್ತೆ ನಿಮ್ಮ ಕುಟುಂಬದಲ್ಲೇ ಹುಟ್ಟಿ ಬರ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ, ಅಳ್ಬೇಡಿ, ಆ, ಒಳ್ಳೇದಾಗತ್ತೆ ನಿಮ್ಗೆ. ಆ?
ನಮ್ದು ಫೋಟೋ.
ಚೋಟು, ಓ ಹಾಯ್ ಹಾಯ್, ಎಲ್ಲಿಂದ ಬರ್ತಾ ಇದ್ದೀರಾ? ಗೊಲ್ರಟ್ಟಿಯಿಂದನಾ? ಏನಕ್ಕೆ ಇದು ಕೊಡ್ತಾ ಇದ್ದೀರಾ ಗಿಫ್ಟು?
ವಿಡಿಯೋಸ್ ಮಕ್ಕಳೆಲ್ಲ ಇದ್ದಾರೆ ಅಣ್ಣ. ನಾವು ನಿಮ್ಮ ಫೇಸ್ಬುಕ್ಕಲ್ಲಿ ಎಲ್ಲ ನೋಡ್ತಿದ್ದೆವು, ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ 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 ಹಾಂ
ತುಂಬ ಖುಷಿ ಅಣ್ಣ, inspiration ನೀವು ನಮಗೆಲ್ಲ.
thank you thank you thank you. ಸ್ನೇಹಿತರೆ ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆ, ಹೃದಯ ಸ್ನೇಹಿತರು ಹೃದಯ ಸ್ನೇಹಿತರು ಅಂತ. ನಿಜವಾದ ಹೃದಯ ಸ್ನೇಹಿತರು ಇಂಥವ್ರು. ತುಂಬಾ ಸಂತೋಷ ಆಗತ್ತೆ ನೋಡಿ. ಆ, ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟ್ ಆಗಿ. ಸೊ ನನಗೋಸ್ಕರ ಗಿಫ್ಟ್ ತಗೊಂಡ್ ಬಂದಿದ್ದಾರೆ, ಬಹಳ ಸಂತೋಷ ಆಯ್ತು. ಆ ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ತುಂಬ ಖುಷಿ ಆಗುತ್ತೆ ನೀವು ಈ ಥರ ಎಲ್ಲ ಮಾಡ್ತಿರೋದ್ರಿಂದ. ನಮಗೂ ಇನ್ಸ್ಪಿರೇಷನ್. ನಾವು ಈ ಥರ ಅವ್ರದ್ದೆಲ್ಲ ನಿರಾಶ್ರಿತರಿಗೆಲ್ಲ ಹೆಲ್ಪ್ ಮಾಡಬೇಕು, ಮುಂದೆ ಏನಾನ ಹೆಲ್ಪ್ ಮಾಡಬೇಕು ನಿಮ್ಮ ಥರ ಅನ್ನೋ ಥರ.
Thank you sir, thank you.
ತುಂಬ
ನಮ್ಮಿಂದ ಸಾವಿರ ಜನ ಬದಲಾಗ್ಲಿಲ್ಲ ಅಂದ್ರೂ ಏನು ಬೇಜಾರಿಲ್ಲ ನಮ್ಗೆ. ಒಬ್ಬ ವ್ಯಕ್ತಿ ಬದಲಾಗ್ಬಿಟ್ರು ನಾವು ಕೆಲಸ ಮಾಡಿದಕ್ಕೆ ಸಾರ್ಥಕ.
ಆ ಕೆಲಸವನ್ನ ನೀವು ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ದೇವ್ರು ಒಳ್ಳೇದ್ ಮಾಡ್ಲಿ. ನೀವು ಅಷ್ಟೇ ಅನಾಥರಾಗಿರ್ಬೋದು, ನಿರ್ಗತಿಕರಾಗಿರ್ಬೋದು, ರಸ್ತೆಯಲ್ಲಿ ಯಾರಾದ್ರೂ ಕಂಡ್ರೆ ದಯಮಾಡಿ ಬೇಜಾರ್ ಮಾಡ್ಕೋಬೇಡಿ, ಅಸಹ್ಯ ಪಟ್ಕೊಂಬೇಡಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲೊಬ್ಬ ಯೋಗೇಶ್ ಇದ್ದಾನೆ, ನಿಮ್ಗೆ ಯಾವ ರೀತಿ ಬೇಕಾದ್ರೂ ನಾನು ಸಹಕಾರ ಕೊಡ್ತೀನಿ, ಕರ್ಕೊಂಡ್ ಬರ್ಬೋದು. ಅರ್ಥ ಆಯ್ತಾ? ಒಂದು. ಎರಡನೇದು, ತಂದೆ ತಾಯಿನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳಿ. ಏ ಕಷ್ಟ ಎಲ್ರ ಮನೇಲಿ ಇರುತ್ತೆ, ಬೈತಾರೆ, ಹೊಡಿತಾರೆ. ನಮ್ಮ ತಂದೆ ತಾಯಿ ನಮ್ಮನ್ನ ಎಷ್ಟೇ ಬೈದ್ರು ಒಳಗಡೆ ನಮ್ಮನ್ನ ಅಷ್ಟೇ ಪ್ರೀತಿಸ್ತಾರೆ. ಸೊ ದಯಮಾಡಿ ತಂದೆ ತಾಯಿಗೆ ಯಾವತ್ತೂ ಮನ್ಸಿಗೆ ನೋವು ಮಾಡಬೇಡಿ, ಅದು ಅಷ್ಟೇ ಕೇಳ್ಕೊತೀನಿ. ಒಳ್ಳೇದಾಗ್ಲಿ ನಿಮ್ಗೆ. Thank you ಬಂದಿದ್ದಕ್ಕೆ.
Thank you ಅಣ್ಣ.
ಇದೊಂಥರ ತುಂಬಾ ಮುದ್ದಾದ ಗಿಫ್ಟು, ಯಾರೂ ತಂದ್ಕೊಟ್ಟಿರ್ಲಿಲ್ಲ. ತುಂಬಾ ಚೆನ್ನಾಗಿದೆ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಶನೇಶ್ವರ ಸ್ವಾಮಿ ಆಶೀರ್ವಾದ ಸಿಗ್ಲಿ. Thank you so much.
Thank you ಅಣ್ಣ.
Thank you. Okay. ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಜೀವನ್ ತೇಜ್ ಅವ್ರದ್ದು ಹುಟ್ಟುಹಬ್ಬ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರು ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕರುಣಿಸ್ಲಿ. ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದ್ ಮಾಡ್ಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲಿಂದ ಬಂದಿದ್ದು ಅಣ್ಣ?
Sir, Peenya side.
Peenya second stage. ಇಲ್ಲೇ ಬರ್ಬೇಕಂತ ಯಾಕೆ ಅನ್ನಿಸ್ತು?
ಇಲ್ಲ, ನಾವು ಪ್ರತಿ ವರ್ಷನೂ ಅವಾಗಿಂದನೂ ಅಷ್ಟೇನೆ ಅನಾಥಾಶ್ರಮದಲ್ಲೇ ಆ ಥರ ವೃದ್ಧಾಶ್ರಮ ನೋಡಿ ಮಾಡ್ತಾ ಇದ್ದು. ನಾನು ಲಾಸ್ಟ್ ಟೈಮಿಂದ ಅದೇ ಒಬ್ರು ಸಿನಿಮಾದ ಇದು ಇದ್ರಲ್ಲ ವಿಜಯಲಕ್ಷ್ಮಿ ಅವರು, ಅವಾಗಿಂದ ನಿಮ್ಮ ವಿಡಿಯೋಗಳು ನೋಡ್ತಾ ಇದ್ದೆ. ಈ ಸಲ ಇಲ್ಲಿ ಬರ್ಬೇಕಂತ ಸುಮಾರು ದಿನದಿಂದಲೇ ಪ್ಲಾನ್ ಮಾಡಿದ್ದೆ. ಹಾಗಾಗಿ ಈ ಸಲ ಇಲ್ಲಿ ಬಂದೆ.
Thank you sir, thank you, thank you. ಒಳ್ಳೇದಾಗ್ಲಿ ಸರ್.